ದಾಂಡೇಲಿಯ ಲಿಂಕ್ ರಸ್ತೆಯಲ್ಲಿ ಮನೆಗೆ ಮತ್ತೆ ನುಗ್ಗಿದ ಗಟಾರದ ತ್ಯಾಜ್ಯ ನೀರು ಮತ್ತು ಮಳೆ ನೀರು. ಸ್ಥಳಕ್ಕೆ ಭೇಟಿ ನೀಡಿದ ನಗರಸಭೆಯ ಅಧ್ಯಕ್ಷರು ಮತ್ತು ಪೌರಾಯುಕ್ತರು. dandeli ನಗರದಲ್ಲಿ ನಿರಂತರವಾಗಿ ಸುರಿಯುತ್ತಿರುವ ಮಳೆಯಿಂದಾಗಿ ಲಿಂಕ್ ರಸ್ತೆಯ ಮನೆಯೊಂದರೊಳಗೆ ಬುಧವಾರ ಮತ್ತೆ ಗಟಾರದ ತ್ಯಾಜ್ಯ ನೀರು ನುಗ್ಗಿ ಸಮಸ್ಯೆಯಾಗಿದ್ದು, ಸ್ಥಳಕ್ಕೆ ನಗರಸಭೆಯ ಅಧ್ಯಕ್ಷರಾದ ಅಶ್ಫಾಕ್ ಶೇಖ್, ನಗರಸಭೆಯ ಸದಸ್ಯರುಗಳಾದ ಬುಧವಂತಗೌಡ ಪಾಟೀಲ್, ಪದ್ಮಜ ಪ್ರವೀಣ್ ಜನ್ನು ಮತ್ತು ಪೌರಾಯುಕ್ತರಾದ ವಿವೇಕ್ ಬನ್ನೆ ಸಿಬ್ಬಂದಿಗಳ ಜೊತೆ ಇಂದು ಬುಧವಾರ ಸಂಜೆ ನಾಲ್ಕೂವರೆ ಗಂಟೆ ಸುಮಾರಿಗೆ ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸಿದರು. ಲಿಂಕ್ ರಸ್ತೆಯ ನಿವಾಸಿ ವೆಂಕಟೇಶ್ ಪಗಡೆ ಎಂಬುವರ ಮನೆಗೆ ಮತ್ತು ಪಕ್ಕದಲ್ಲಿರುವ ಸಂತೋಷ್ ಹೋಟೆಲ್ನ ಕೆಳ ಅಂತಸ್ತಿನೊಳಗಡೆ ಮತ್ತೆ ನೀರು ನುಗ್ಗಿದ್ದು, ಈ ನಿಟ್ಟಿನಲ್ಲಿ ನಗರಸಭೆಯ ಅಧ್ಯಕ್ಷರಾದ ಅಶ್ಫಾಕ್ ಶೇಖ್, ಪೌರಾಯುಕ್ತರಾದ ವಿವೇಕ್ ಬನ್ನೆ ಅವರು ನಗರಸಭೆಯ ಸಿಬ್ಬಂದಿಗಳ ಜೊತೆ ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸಿದರು. ಇಲ್ಲಿ ಕಳೆದ ಕೆಲವು ದಿನಗಳಿಂದ ಸಮಸ್ಯೆ ನಿವಾರಣೆಗಾಗಿ ನಗರಸಭೆ ಅಗತ್ಯ ಕ್ರಮವನ್ನು ಕೈಗೊಳ್ಳುತ್ತಿದೆ. ರಸ್ತೆಯ ಪಕ್ಕದಲ್ಲಿ ಇನ್ನೊಂದೆಡೆ ಮಳಿಗೆಯೊಂದರ ಕೆಳಭಾಗದಲ್ಲಿ ನೀರು ಸರಾಗವಾಗಿ ಹರಿಯಲಾಗದೆ ಈ ಸಮಸ್ಯೆ ಉದ್ಭವವಾಗಿದೆ ಎಂದು ಅಂದಾಜಿಸಲಾಗಿದೆ. ಇದೀಗ ಹತ್ತಿರದಲ್ಲಿರುವ ನಾಲ್ಕೈದು ಅಂಗಡಿಗಳಿಗೆ ಯಾವುದೇ ಸಂದರ್ಭದಲ್ಲಿ ಹಾನಿಯಾಗುವ ಸಾಧ್ಯತೆ ಇದೆ. ಅಲ್ಲಿ ನಾಲಾದ ಮೇಲ್ಗಡೆ ಇರುವ ಮಳಿಗೆಯನ್ನು ಸದ್ಯಕ್ಕೆ ತೆರವುಗೊಳಿಸಿ ನಾಲಾದಲ್ಲಿ ತ್ಯಾಜ್ಯ ನೀರು ಹಾಗೂ ಮಳೆ ನೀರು ಸರಾಗವಾಗಿ ಹರಿಯದಂತೆ ಬ್ಲಾಕ್ ಆಗಿರುವುದನ್ನು ಸರಿಪಡಿಸಿ ನಾಲದ ಮೇಲ್ಗಡೆ ಸಿಮೆಂಟ್ ಕಾಂಕ್ರೀಟ್ ಮಾಡಿದ ನಂತರ ಮಳಿಗೆಯನ್ನು ಸಿದ್ಧಪಡಿಸುವುದು ಉತ್ತಮ ಎಂಬ ಅಭಿಪ್ರಾಯ ಸ್ಥಳದಲ್ಲಿ ವ್ಯಕ್ತವಾಗಿದೆ. ಇಲ್ಲವಾದಲ್ಲಿ ಈ ಸಮಸ್ಯೆ ಮಳೆಗಾಲದ ಸಂದರ್ಭದಲ್ಲಿ ಪ್ರತಿ ವರ್ಷ ಉದ್ಭವವಾಗಲಿದೆ. ಸಮಸ್ಯೆ ಸರಿಪಡಿಸುವ ನಿಟ್ಟಿನಲ್ಲಿ ನಗರಸಭೆ ಅಗತ್ಯ ಕ್ರಮವನ್ನು ಕೈಗೊಂಡಿದೆ. ಈ ಸಂದರ್ಭದಲ್ಲಿ ನಗರಸಭೆ ಅಧಿಕಾರಿ ಶುಭಂ ರಾಯ್ಕರ್, ಆರೋಗ್ಯ ನಿರೀಕ್ಷಕರಾದ ವಿಲಾಸ್ ಮೊದಲಾದವರು ಉಪಸ್ಥಿತರಿದ್ದರು.
ಒಂದು ತಿಂಗಳಾಯಿತು ನಾವು ಕಂಪ್ಲೇಂಟ್ ಕೊಟ್ಟು, ಇನ್ನೂ ಮಟ್ಟ ಗಟ್ರ ಕ್ಲೀನ್ ಮಾಡ್ತಾ ಇಲ್ಲ ಅವರು. ಹದಿನೈದು ದಿವಸದಿಂದ ಇನ್ನೂ ಮತ್ತೆ ಬೆನ್ನ ಹತ್ತಿ ಹೇಳಿದೆ. ಇವತ್ತು ಬೆಳಗ್ಗೆ ಹೋಗಿ ಕಮಿಷ್ನರಿಗೆ ಭೇಟಿಯಾಗಿ ಹೇಳಿ ಬಂದೆ. ಇಲ್ಲ ರೀ, ಅರ್ಧ ತಾಸಿನಲ್ಲಿ ಬಂದು ಜೆ ಸಿ ಬಿ ಬಂದು ಗಟ್ರ ತೆಗಿತೇನೆ, ಇನ್ನೂ ಮಠ ಇಲ್ಲ. ಎರಡು ಗಂಟೆ ಆಯಿತು ಈಗ. ಅದು ತೆಗೆದೆ ಯಾವಾಗ ಅದು ನೀರು ಇದು ಹೋಗಿ ನೀರೇ ಹೋಗ್ತಾ ಇಲ್ಲ ಅಲ್ಲಿ. ನೀರು ಹೋಗ್ಲಿಕ್ಕೆ ದಾರಿ ಮಾಡಿಕೊಡ್ಲಿ, ಅವ್ರ ಮನೇಲೆಲ್ಲ ನೀರು ಬಂದಿದೆ.
ಮನಿ ಒಳಗೂ ಕನಿ ಐದು ಫೂಟ್ ಐದು ಐದೂವರೆ ಫೂಟ್ ನೀರು ಐತಿ ಮನಿ ಒಳಗೆ ಇಪ್ಪತ್ತು ದಿನದಿಂದ.
ಬೆಳಿ ಬೆಳಗಿನ ಹೋಗಿ ಹೇಳಿ ಬಂದಿದೆ ಅವರಿಗೆ. ಆಯಿತು, ಅರ್ಧ ಗಂಟೆಯಲ್ಲಿ ಕಳಿಸ್ತೇನೆ ಅಂದರೆ ಅರ್ಧ ಗಂಟೆ ಹೋಗಿ ನಾ ಐದು ತಾಸು ಆಯ್ತು ಈಗ. ನಾಳೆ ಏನಾದರೂ ಅನಾಹುತ ಆದರೆ ಅವರೇ ಕಾರಣ ಇದಕ್ಕೆ.
ನಿಮ್ಮ ಹೆಸರು?
ಬಾಬು ಪಗಡೆ,
ನಿಮ್ಗೇನಾಗಬೇಕು ಬಿಲ್ಡಿಂಗ್ನವರು?
ನಮ್ಮಣ್ಣ.
ಇದು ಮೇನ್ ಗಟ್ರಿ ಇದೆ, ದೊಡ್ಡ ಪ್ರಮಾಣದಲ್ಲಿ ಗಟ್ರಿ ಇದೆ. ನಗರಸಭೆಯಿಂದ ಆಗಲಿ ಅಧ್ಯಕ್ಷರಾಗಿ ಎಲ್ಲರೂ ಬಂದು ನೋಡ್ಕೊಂಡು ನೋಡ್ಕೊಂಡು ಭಾಳ ಹೋಗ್ತಾ ಇದ್ದಾರೆ. ಆದ್ರೆ ಕೆಲಸ ಸರಿಯಾಗಿ ಆಗ್ತಾ ಇಲ್ಲ. ಯಾಕಂದ್ರೆ ನೀರು ಅಲ್ಲೇ ಜಾಮ್ ಆಗ್ತಾ ಇದೆ. ಅದ್ರ ಬಗ್ಗೆ ನಾವು ಈಗ ಫೋನು ಮಾಡಿದೀವಿ, ಇನ್ನೂ ಮಟ್ಟ ಯಾರು ಬಂದಿಲ್ಲ.
ಬೇಗನೆ ಬಂದು ಅದ್ರ ಏನೈತಿ ಇಮಿಡಿಯೇಟ್ಲಿ ಆಗಿ ಜೆ ಸಿ ಬಿ ಹಚ್ಚಿ ಕ್ಲಿಯರ್ ಮಾಡಿ ನೀರು ಹೋಗ್ದಂಗೆ ಸರಿಯಾಗಿ ಮಾಡಬೇಕು. ಆ ಒಂದು ತಿಂಗಳಿಂದ ಆ ಮನೆಯಲ್ಲಿ ಆರು ಫೂಟ್ ಐದು ಫೂಟ್ ನೀರಿದೆ ರೀ. ಅವ್ರದ್ದು ಏನು ಪರಿಸ್ಥಿತಿ ಈಗ ನೋಡ್ರಿ, ನಮ್ಮ ಮನೆ ಅಂಗಡಿ ಹಿಂದ್ಗಡೆ ಬರೀ ಒಂದು ಫೂಟ್ ಉಳಿದಿದೆ ಅಷ್ಟೇ. ಕಿಮ್ಮತ್ ಕಿಮ್ಮತ್ ಮಾಲ್ ಇದೆ, ನಾನು ಅಂಗಡಿ ಖಾಲಿ ಮಾಡ್ತಾ ಇದ್ದೀನಿ. ಬರ್ರಿ ಸರ್, ಎಲ್ಲ ತುಂಬ್ತಾ ಇದ್ದೀನಿ, ಎಲ್ಲ ಖಾಲಿ ಮಾಡ್ತಾ ಇದ್ದೀನಿ. ಯಾಕಂದ್ರೆ ನೀರು ಯಾವಾಗ ಬರುತ್ತೆ ಹೇಳಲಿಕ್ಕೆ ಬರಲ್ಲ. ದಯಮಾಡಿ ನಗರಸಭೆ ಬಂದು ಲ ಕ್ಷಣ ಅದು ಬಂದು ಇಮಿಡಿಯೇಟ್ಲಿ ಆಗಿ ಎಮರ್ಜೆನ್ಸಿ ಅಂತ ನೋಡಿ ಅದೆಲ್ಲ ಗಟರನ್ನು ಸರಿಯಾಗಿ ಕ್ಲೀನ್ ಮಾಡಬೇಕು.
ನಿಮ್ಮ ಹೆಸರು?
ಅನ್ವರ್ ದೊಡ್ಡ ಮನಿ.
ನಮಸ್ಕಾರ. ಈಗ ಅದು ಜೆ ಎನ್ ರೋಡಲ್ಲಿ ಲಿಂಕ್ ರೋಡಲ್ಲಿ ಏನು ಚರಂಡಿ ಸ್ಟಾಪ್ ಆಗಿದೆ, ಗ- ಚರಂಡಿ ಬ್ಲಾಕ್ ಆಗಿದೆ, ಅದನ್ನ ಅಲ್ಲಿ ಕಳೆದ ಒಂದು ವಾರಗಳಿಂದ ನಾವು ಮ್, ಅದನ್ನ ಪ್ರಯತ್ನ ಮಾಡ್ತಾ ಇದ್ದೀವಿ ತೆಗಿಲಿಕ್ಕೆ. ಆ, ಸುಮಾರು ಕಾರಣಾಂತರಗಳಿಂದ ಅದು ಚರಂಡಿ ಓಪನ್ ಆಗ್ತಾ ಇಲ್ಲ. ಚೋಕಪ್ ಬ್ಲಾಕ್ ಆಗಿರೋದನ್ನ ಸ್ವಲ್ಪ ಕಾಂಟ್ರಾಕ್ಟರ್ಗೆ ಹೇಳಿ ನಾವು ಚರಂಡಿ ಹಳೆ ಮಾಡಿರ್ತಕ್ಕಂಥ ಚರಂಡಿನ ಒಡೆದು ಅಲ್ಲಿ ನೀರು ಹೋಗ್ಲಿ ಹೋಗಿಸ್ಲಿಕ್ಕೆ ನಾವು ಪ್ರಯತ್ನ ಮಾಡಿದ್ದೀವಿ. ಬಟ್ ಸಿಕ್ಕಾಪಟ್ಟೆ ಮಳೆ ಆಗ್ತಾ ಇರೋದ್ರಿಂದ ಸ್ವಲ್ಪ ಪ್ರಮಾಣದಲ್ಲಿ ನೀರು ಪಾಸ್ ಆಗ್ತಾ ಇದೆ, ಜಾಸ್ತಿ ನೀರು ಫ್ಲೋ ಆಗಲಿಕ್ಕೆ ಅಲ್ಲಿ ಅವಕಾಶ ಇಲ್ಲ. ಸೊ ಈಗ ನಾವು ಯಾವಾಗ ಯಾವಾಗ ನೀರು ಬ್ಲಾಕ್ ಆಗ್ತಾ ಇದೆ ಅವಾಗ ಅವಾಗ ನಾವು ತೆಗಿತಾ ಇದ್ದೀವಿ. ನಮ್ಮ ಲೇಬರ್ಸ್ ಮತ್ತೆ ನಮ್ಮ ಜೆ ಸಿ ಬಿ ಎಲ್ಲ ತೊಗೊಂಡು ಹೋಗಿ ನಾವು ತೆಗಿತಾ ಇದ್ದೀವಿ. ಈಗಲೂ ಅದನ್ನ ಮಾಡ್ತಾ ಇದ್ದೀವಿ, ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ. ಆ, ಆದಷ್ಟು ಬೇಗ ಅದನ್ನ ನಾವು ಪ- ಅದನ್ನ ಪ- ಸಮಸ್ಯೆಯನ್ನು ಪರಿಹರಿಸಲಿಕ್ಕೆ ನಾವು ಕ್ರಮ ಕ್ರಮ ಕೈಗೊಳ್ತೇವೆ.
ಇಲ್ಲಿ ಮಠ ಇದೆ, ತಗಿಲಿ ಒಂದು ಏಳು ಫೂಟ್ ಎಂಟು ಫೂಟ್ ಇಲ್ಲಿ ಕೈ.